ಯಾರು ಅವರೆಲ್ಲ ನಾವು ಬಂದು ಆರು ತಿಂಗಳಾಯ್ತು ಎಲ್ಲ ಬ್ರ್ಯಾಂಡ್ ಬೆಂಗಳೂರು ಮಾಡ್ಬಿಟ್ಟಿದ್ರ ನೀನು ಹೇಳಪ್ಪ ಐದು ವರ್ಷ ಅವ್ರ ಅಧಿಕಾರದಲ್ಲಿ ಇದ್ರಲ್ಲ ಮೂರು ವರ್ಷ ನಾಲ್ಕು ವರ್ಷ ಇದ್ರಲ್ಲ ಅಧಿಕಾರದಲ್ಲಿ ಏನ್ ಮಾಡಿದ್ರು ಬೆಂಗಳೂರಿಗೆ ಗುಂಡಿ ಮುಚ್ಸಕ್ ಅವ್ರ ಕೈನಲ್ಲಿ ಅಲ್ವಾ ಹೈಕೋರ್ಟ್ನವರೆಲ್ಲ ಉಗೀತಿದ್ರು ಅವರಿಗೆ ಸ್ಟಿಕ್ಚರ್ ಎಲ್ಲ ಪಾಸ್ ಮಾಡ್ತಿದ್ರು ಟೀಕೆ ಮಾಡ್ತಿದ್ರು ಹೈಕೋರ್ಟ್ನವರು ಅವರು ಏನು ವಾಟ್ ಮಾರಲ್ ರೈಟ್ ಬೆಂಗಳೂರು ಬಗ್ಗೆ ಮಾತಾಡೋಕ್ಕೆ ಎಲ್ರಿಗೂ ಕೂತಿಲ್ಲಪ್ಪ ಒಂದು ಇಬ್ರು ಮೂರು ಜನ ಹೋಗಿದ್ದಾರೆ ರಾಜಕೀಯ ಏನು ಮಾಡ್ಬೇಕಲ್ಲ ಈಗ ಅಲ್ಲಿ ಕರೆದ್ರು ಹೋಗಿದ್ದಾರೆ ಬಂದಿದ್ದಾರೆ ಕೆಲವರೆಲ್ಲ ಮುನಿಯಪ್ಪನವರು ಬಂದ್ರು ಜಾರ್ಜ್ ಬಂದ್ರು ಜಮೀರ್ ಮತ್ತೆ ಡಿ ಕೆ ಶಿವಕುಮಾರ್ ಇಬ್ರು ಬರ್ಬೇಕಷ್ಟೇ ನಾಗೇಂದ್ರ ಬಂದ್ರು ಎಲ್ಲ ವಾಪಸ್ ಎಲ್ಲ ನಿಮ್ಮಿಂದಲೇ ಉಂಟಾಗಿರೋದು ನಾನು ಏನು ಹೇಳಿದ್ದೆ ಏ ಕೇಳ್ರಿ ಇಲ್ಲಿ ನೀವು ನೀವೇನೇನೋ ಹೇಳ್ಬಿಡೋದು ನೀವು ಯಾವ ಟಿವಿ ಅವರು ಏ ಕೇಳ್ರಿ ಆ ಕುಮಾರಸ್ವಾಮಿ ಹೇಳಿದ್ದು ಅವ್ರು ಹೇಳಿದ್ದು ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ನಾನು ನೀವು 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 ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಅಲ್ವಾ ನೀವು ಬರೀಬೇಕಲ್ವ ನಾನು ಏನು ಹೇಳಿದ್ದೆ ಎಲ್ಲ ಇನ್ಕ್ಲೂಡಿಂಗ್ ಮುಸ್ಲಿಮ್ಸ್ ಅಂತ ಹೇಳಿದ್ದೆ ಆಲ್ ಕಮ್ಯುನಿಟೀಸ್ ಇನ್ಕ್ಲೂಡಿಂಗ್ ಮುಸ್ಲಿಮ್ಸ್ ಅಂತ ಹೇಳಿದೆ ಅದು ಹಾಂ